ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ಸಹೋದರ ವಿಕ್ರಂ ಸಿಂಹ ವಿಚಾರಣೆಯನ್ನ ನಡೆಸಲಾಗಿದೆ. ಜಾರಕಬಂಡಿ ಅರಣ್ಯ ಇಲಾಖೆ ಕಚೇರಿಯಲ್ಲಿ ವಿಕ್ರಮ್ ವಿಚಾರಣೆಯನ್ನ ನಡೆಸಲಾಯಿತು. ಬೆಂಗಳೂರಿನ ಜಾಲಹಳ್ಳಿಯಲ್ಲಿರುವಂತಹ ಅರಣ್ಯ ಇಲಾಖೆ ಕಚೇರಿಯಲ್ಲಿ ವಿಚಾರಣೆಯನ್ನ ನಡೆಸಲಾಗಿದೆ. ವಿಚಾರಣೆ ಮುಗಿಸಿ Hassan ದತ್ತ ಅರಣ್ಯಾಧಿಕಾರಿಗಳು ಕರೆದೊಯ್ದಿದ್ದಾರೆ. 126 ಮರಗಳನ್ನು ಕಡಿದಂತಹ ಪ್ರಕರಣದಲ್ಲಿ ವಿಕ್ರಂ ಸಿಂಹ ವಿಚಾರಣೆಯನ್ನು ನಡೆಸಲಾಗಿದೆ. Nandagondahalli ಯಲ್ಲಿ 126 ಮರವನ್ನು ಕಡಿದು ಸಾಗಿಸಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಒಳಪಡಿಸಲಾಗಿದೆ. Hassan ಜಿಲ್ಲೆ ಬೇಲೂರು ತಾಲೂಕಿನ Nandagondahalli ಯಲ್ಲಿ ಈ ಒಂದು ಪ್ರಕರಣ ನಡೆದಿದೆ. ಜಯಮ್ಮ ಅನ್ನೋರ ಸರ್ವೆ ನಂಬರ್ 16/P2ನ 3 ಎಕರೆ 10 ಗುಂಟೆ ಜಾಗವನ್ನ ಖರೀದಿ ಮಾಡಿದ್ರು. ಶುಂಠಿ ಬೆಳೆಯುವುದಾಗಿ ಅಗ್ರಿಮೆಂಟ್ ಕೂಡ ಮಾಡ್ಕೊಂಡಿದ್ರು. ಆದರೆ ಇದೇ ಜಮೀನಿಗೆ ಹೊಂದಿಕೊಂಡಿರುವಂತಹ 12 ಎಕರೆ ಗೋಮಾಳದಲ್ಲಿ ನೂರಾರು ಮರಗಳಿದ್ವು. ಈ ಮರಗಳನ್ನ ಕಡಿದು ಸಾಗಿಸಿದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿಬಂದಿತ್ತು. ಈ ಒಂದು ಜಾಗದಲ್ಲಿ ಹೊನ್ನೆ, ನಂದಿ, ಗರಿಹೆಬ್ಬವು, ಹೆಬ್ಬಲಸು, ಮಾವು, ಹಲಸು ಹಾಗೆ ಇತರೆ ಕಾಡು ಜಾತಿಯ ಮರಗಳಿದ್ವು. ಈ ಮರಗಳನ್ನ ಕಡಿದಿದ್ದಾರೆ ಅನ್ನುವಂತಹ ಆರೋಪ ಇದೆ. 126 ಮರಗಳನ್ನ ಕಡಿದಿರುವಂತಹ ಸಂಬಂಧ ವಿಚಾರಣೆಗೆ ಒಳಪಡಿಸಲಾಗಿದೆ. ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ಸಹೋದರ ವಿಕ್ರಂ ಸಿಂಹ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾಗಿಯಾಗಿದ್ದಾರೆ ಅನ್ನುವಂತಹ ಆರೋಪ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ವಿಚಾರಣೆಯನ್ನ ಒಳಪಡಿಸಿದ್ದಾರೆ. ಜಾರಕಬಂಡಿ ಅರಣ್ಯ ಇಲಾಖೆ ಕಚೇರಿಯಲ್ಲಿ ವಿಕ್ರಂ ಸಿಂಹ ವಿಚಾರಣೆ ಅಂತ್ಯವಾಗಿದೆ. ವಿಚಾರಣೆ ಮುಗಿಸಿ Hassan ದತ್ತ ಅರಣ್ಯಾಧಿಕಾರಿಗಳು ಕರೆದೊಯ್ದಿದ್ದಾರೆ. ಬೆಂಗಳೂರಿನ ಜಾಲಹಳ್ಳಿಯಲ್ಲಿರುವಂತಹ ಅರಣ್ಯ ಇಲಾಖೆ ಕಚೇರಿಯಲ್ಲಿ ವಿಚಾರಣೆಯನ್ನು ನಡೆಸಲಾಯಿತು. ವಿಚಾರಣೆ ಮುಕ್ತಾಯವಾಗಿದೆ. ವಿಚಾರಣೆ ಮುಗಿಸಿ Hassan ದತ್ತ ಅವರನ್ನ ಕರೆದೊಯ್ಯಲಾಗಿದೆ. 126 ಮರಗಳನ್ನ ಕಡಿದಂತಹ ಆರೋಪ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಹಲವರ ತಲೆದಂಡವೂ ಕೂಡ ಆಗಿತ್ತು. Hassan ಜಿಲ್ಲೆಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮೋಹನ್ ಕುಮಾರ್ ಅವರ ತಲೆದಂಡ ಆಗಿತ್ತು. ಇನ್ನು ಜೊತೆಗೆ ACF, RFO, DRFO ಹಾಗೆಯೇ ಓರ್ವ ಸಿಬ್ಬಂದಿ ಸೇರಿದಂತೆ ನಾಲ್ವರನ್ನು ಕೂಡ ಅಮಾನತು ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಸಂಸದರ ಸಹೋದರ ಅರಣ್ಯ ಇಲಾಖೆ ವಶಕ್ಕೆ ಪಡೆಯಲಾಗಿತ್ತು. ವಿಚಾರಣೆಗೆ ಒಳಪಡಿಸಲಾಗಿದೆ. ಈಗ ಅವರನ್ನ ವಿಚಾರಣೆ ಮುಗಿಸಿ Hassan ದತ್ತ ಕರೆದೊಯ್ದಿದ್ದಾರೆ ಅರಣ್ಯ ಇಲಾಖೆ ಅಧಿಕಾರಿಗಳು. ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ಸಹೋದರ ವಿಕ್ರಂ ಸಿಂಹ ಈ ಒಂದು ಆರೋಪವನ್ನು ಎದುರಿಸ್ತಾ ಇದ್ರು. 126 ಮರಗಳನ್ನ ಕಡಿದಿರುವಂತಹ ಆರೋಪ ಎದುರಿಸ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ದಾರೆ. ಬೆಂಗಳೂರಿನ ಜಾಲಹಳ್ಳಿಯಲ್ಲಿರುವಂತಹ ಅರಣ್ಯ ಇಲಾಖೆ ಕಚೇರಿಯಲ್ಲಿ ವಿಚಾರಣೆಯನ್ನು ನಡೆಸಲಾಯಿತು. ಈಗ ವಿಚಾರಣೆ ಮುಗಿಸಿ Hassan ದತ್ತ ಅವರನ್ನ ಕರೆದೊಯ್ದಿದ್ದಾರೆ. ಜಯಮ್ಮ ಅನ್ನೋರುವಂತಹ ಮಹಿಳೆಯಿಂದ 3 ಎಕರೆ 10 ಗುಂಟೆ ಜಮೀನನ್ನ ಖರೀದಿ ಮಾಡಿದ್ರು. ಅದರ ಪಕ್ಕದಲ್ಲಿರುವಂತಹ 12 ಎಕರೆ ಗೋಮಾಳದಲ್ಲಿರುವಂತಹ ಮರಗಳನ್ನ ಕಡಿದಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಸುಮಾರು 126 ಮರಗಳನ್ನ ಕಡಿದು ಸಾಗಿಸಲಾಗಿದೆ.